ಅವ್ರು ಹಂಗೆ ಮಾಡಿದ್ರು, ಇವ್ರು ಹಂಗೆ ಮಾಡಿದರು, ಅವ್ರು ಆ ಥರ ಮಾಡಬಾರ್ದಿತ್ತು, ಇವರು ಇವರು ಈ ಥರ ಮಾಡಬಾರ್ದಿತ್ತು ಅಂತ ನಾವು ಹೇಳ್ತಾ ಇರ್ತೀವಿ ಕೆಲವೊಂದು ಸಲ ಮತ್ತೊಬ್ಬರ ಹತ್ರ. ನೋಡಿ, ನಾವೇನು ಜಗಳ ಮಾಡ್ಕೊಂಡಿರ್ತೀವಲ್ಲ, ಒಂದು ಮನಸ್ತಾಪ ಬಂದಿರ್ತಲ್ಲ, ಅವರು ಬೇರೆ ಯಾರೋ ಆಗಿರೋದಿಲ್ಲ, ನಮ್ಮ ಸಂಬಂಧಿಕರೋ ಅಥವಾ ನಮ್ಮ ಒಂದು ಸ್ನೇಹಿತರೋ ಆಗಿರ್ತಾರೆ. ನೋಡಿ, ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಒಂದು ವರ್ಷ ನಾವು ಒಬ್ಬರ ಹತ್ರ ಚೆನ್ನಾಗಿ ಫ್ರೆಂಡ್ಶಿಪ್ಪಿಂದ ಇದ್ವಿ ಅಂತ ಅಂದ್ಕೊಳ್ಳಿ. ಸಡನ್ನಾಗಿ ಯಾವುದೋ ಒಂದು ವಿಷಯಕ್ಕೆ ಒಂದು ಸಣ್ಣ ಪುಟ್ಟ ಒಂದು ಜಗಳ ಆಯಿತು, ರೈಟ್? ಮೂರನೇವರು ಬಂದು ನಮ್ಮ ಹತ್ರ ಏನೋ ಹೇಳಿದರು ನಮ್ಮ ಒಬ್ಬ ಫ್ರೆಂಡ್ಸ್ ಬಗ್ಗೆ. ಆವಾಗ ನಾವು ಸಡನ್ನಾಗಿ ನೆಗೆಟಿವ್ ಆಗಿ ಯೋಚನೆ ಮಾಡಿ, ಅವನು ಆ ಥರ ಮಾಡಬಾರ್ದಿತ್ತು, ಎಷ್ಟು ನಂಬಿದ್ದೆ, ಅವನು ಈ ಥರ ಮಾಡ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಈ ರೀತಿಯಾಗಿ ಅವನಲ್ಲಿ ದ್ವೇಷ ಹುಟ್ಟೋಕೆ ನಮ್ಮಲ್ಲಿ ಶುರುವಾಗುತ್ತೆ. ನೋಡಿ, ನಾವು ಫ್ರೆಂಡ್ಶಿಪ್ ಮಾಡ್ತಿದ್ದೀವಿ ಅಂತಂದರೆ ಅದು ನಮ್ಮ ಇಷ್ಟದಂತೆಯೇ ಮಾಡಿರ್ತೀವಿ. ಬೇರೆಯವರು ಬಲವಂತದಿಂದ ನಾವು ಒಬ್ಬರನ್ನ ಫ್ರೆಂಡ್ಶಿಪ್ ಮಾಡಿರೋದಿಲ್ಲ, ನಮ್ಮ ಇಷ್ಟದಂತೆ ನಾವು ಮಾಡಿರ್ತೀವಿ. ಒಂದು ವರ್ಷ ಫುಲ್ಲು ಚೆನ್ನಾಗಿರ್ತೀವಿ, ರೈಟ್? ಫುಲ್ ಚೆನ್ನಾಗಿರ್ತೀವಿ. ಮಧ್ಯದಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಒಂದು ಸಣ್ಣದೊಂದು ಜಗಳ ಆಗುತ್ತೆ, ಮನಸ್ತಾಪ ಆಗುತ್ತೆ. ನೋಡಿ, ಒಂದು ವರ್ಷ ಚೆನ್ನಾಗಿದ್ದೀವಿ ಅಂತಂದರೆ ಒಂದು ಎರಡು ನಿಮಿಷದಲ್ಲಿ ಆ ಒಬ್ಬ ಫ್ರೆಂಡು ಹೇಗೆ ನಮಗೆ ಕೆಟ್ಟವನಾಗಿ ಕಾಣ್ತಾನೆ, ರೈಟ್? ಮೂರನೇವನು ಬಂದು ಹೇಳಿರೋ ವಿಷಯಗಳು ಸರಿನಾ ಅಥವಾ ತಪ್ಪಾ, ನಾವು ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಆತುರದಲ್ಲಿ ಯಾವತ್ತಿಗೂ ನಿರ್ಧಾರಗಳನ್ನು ತಗೋಬಾರ್ದು. ಆತುರದಲ್ಲಿ ಏನು ನಿರ್ಧಾರ ತೊಗೊತೀವಲ್ವ, ಅವು ತುಂಬ ಅಂದರೆ ತುಂಬ ಡೇಂಜರ್. ನೋಡಿ, ಕೋಪದಲ್ಲಿದ್ದಾಗ, ಆವೇಶದಲ್ಲಿದ್ದಾಗ ನಮ್ಮ ಕಂಟ್ರೋಲಲ್ಲಿ ನಾವು ಇರೋದೇ ಇಲ್ಲ, ನಮ್ಮ ಬುದ್ಧಿಯಲ್ಲಿ ಕೆಲಸ ಮಾಡೋದಿಲ್ಲ, ರೈಟ್? ಏನಾದ್ರು ನಮ್ಮ ಒಬ್ಬ ಫ್ರೆಂಡ್ ಮೇಲೆ ಕೋಪ ಬಂತು ಅಂತಂದರೆ ಆ ಒಂದು ಟೈಮಲ್ಲಿ ಸುಮ್ಮನೆ ಇದ್ಬಿಡ್ಬೇಕಷ್ಟೇ, ಮಾತಾಡಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು. ಅದು ಸರಿನೋ ಅಥವಾ ತಪ್ಪು ಅಂತ ಹೇಳಿ. ಅಕಸ್ಮಾತು ತಪ್ಪಾಗಿದ್ದರೆ ಡೈರೆಕ್ಟಾಗಿ ಹೋಗಿ, ಹೌದಾ ಈ ಥರ ಅಂದ್ಯಾ, ಈ ಥರ ಪ್ರಾಬ್ಲಮ್ ಆಗಿದೆ ಅದನ್ನು ಅಂತ ಮಾತಾಡಿ ಅದನ್ನು ಅಲ್ಲೇ ಬೇಗ ಸಾಲ್ವ್ ಮಾಡ್ಕೊಂಬಿಡ್ಬೇಕು. ಇಲ್ಲಾಂದ್ರೆ ಅದು ದಿನೇ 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 ಜಾಸ್ತಿ ಆಗ್ತಾ ಇರುತ್ತೆ, ರೈಟ್? ಒಂದು ಕೋಪದಲ್ಲಿ ಆವೇಶದಲ್ಲಿದ್ದಾಗ ಸೈಲೆಂಟಾಗಿದ್ಬಿಡಿ, ಇಲ್ಲಾಂದರೆ ಆ ಜಾಗ ಬಿಟ್ಟು ಹೋಗಿಬಿಡಿ. ಯಾವುದೇ ಕಾರಣಕ್ಕೂ ಆ ಒಂದು ಟೈಮಲ್ಲಿ ಮಾತಾಡಿದರೂ ಕೂಡ ಮಾತುಗಳ ಮೇಲೆ ತುಂಬ ಅಂದರೆ ತುಂಬಾ ನಿಗಾ ಇಡಬೇಕಾಗುತ್ತೆ. ಯಾಕಂದರೆ ನೋಡಿ, ನಾವು ಆವೇಶದಲ್ಲಿ ಮಾತಾಡೋ ಮಾತು ಇನ್ನೊಬ್ಬರಿಗೆ ತುಂಬಾ ಹರ್ಟ್ ಆಗ್ತವೆ ಆ್ಯಕ್ಚುಲಿ, ರೈಟ್? ಆವಾಗ ನಾವು ಕೋಪದಲ್ಲಿರ್ತೀವಿ, ನಾವು ಅದನ್ನು ಯೋಚನೆ ಮಾಡೋದಿಲ್ಲ. ನಮಗೇನೋ ನಾವೊಂದು ಕೋಪದಲ್ಲಿದ್ದೀವಿ, ಆವೇಶದಲ್ಲಿದ್ದೀವಿ, ನಾವು ಬೇಗ ಅಂದುಬಿಡ್ಬೇಕಷ್ಟೇ, ನಮ್ಮ ಇಂಟೆನ್ಷನ್ ಅದೇ ಇರುತ್ತೆ, ಅದು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ.
ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಇಬ್ಬರು ಫ್ರೆಂಡ್ಸ್ ಮಧ್ಯೆ ಏನಾರು ಸಣ್ಣ ಪುಟ್ಟ ಜಗಳ ಬಂತು ಅಂದರೆ, ಮೂರನೇ ವ್ಯಕ್ತಿ ಏನಾರು ಬಂದು ಹೇಳಿದರು ಅಂತಂದರೆ ಅದನ್ನು ಕೂತ್ಕೊಂಡು ಮಾತಾಡಿ ಬೇಗ ಬಗೆಹರಿಸ್ಕೊಂಡ್ಬಿಡ್ಬೇಕು. ಒಬ್ಬರ ಮೇಲೆ ಏನಾದ್ರು ನಾವು ದ್ವೇಷ ಹೆಚ್ಚಾಗಿ ಮಾಡ್ಕೊಂಡ್ವಿ ಅಂತಂದರೆ ಅದು ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅಂತಂದರೆ, ನಿಂತ ನೀರಲ್ಲಿ ಅಂದರೆ ತಿಳಿಯಾದ ನೀರಲ್ಲಿ ಹೇಗೆ ಅದರ ಒಂದು ಕೆಳಗಡೆ ಪಾಚಿ ಕಟ್ಟಿರುತ್ತೆ ಅಂತಾರೆ ನಮ್ಮ ಕಡೆಗೆ. ಅಂದರೆ ಕೊಳೆಯೆಲ್ಲ ಕೆಳಗಡೆ ಇರುತ್ತೆ, ಮೇಲುಗಡೆ ಮಾತ್ರ ನಮಗೆ ನೀರು ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನಮ್ಮ ಮನಸ್ಸು ಕೂಡ ಏನಾದ್ರು ದ್ವೇಷ ಹೆಚ್ಚಾಗಿ ನಾವು ಸಾಧಿಸ್ತಾ ಇದ್ದರೆ ನಮ್ಮ ಮನಸ್ಸು ಕೂಡ ಒಳಗಡೆ ಸಿಕ್ಕಾಪಟ್ಟೆ ಒಂದು ಕೊಳೆ ತುಂಬಿಕೊಳ್ಳುತ್ತೆ, ರೈಟ್? ನಾವು ಸುಮ್ಮನೆ ಒಬ್ಬರ ಹತ್ರ ಮಾತಾಡ್ತಾ ಇರ್ತೀವಿ ಅಷ್ಟೇ, ಚೆನ್ನಾಗಿ ಮಾತಾಡ್ತಾ ಇರ್ತೀವಿ, ಬಟ್ ಒಳಗಡೆ ಆ ಒಂದು ಕೊಳೆ ಯಾವಾಗಲೂ ಇದ್ದೇ ಇರುತ್ತೆ. ನಮ್ಮ ಮೈಯಲ್ಲಿ ಏನಾದ್ರು ಒಂದು ಸ್ವಲ್ಪ ಕೊಳೆ ಇದ್ದರೆ ಸಾಕು, ನಾವು ಅದನ್ನು ಗಲೀಜು ಅಂತ ಹೇಳಿ ಒರೆಸ್ಕೊಂಡ್ಬಿಡ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಮನಸ್ಸಲ್ಲಿ ಏನಾದ್ರು ಕೊಳೆ ಇತ್ತು ಅಂತಂದರೆ ನಮಗೆ ಹೆಂಗಾಗಬಾರ್ದು? ನಾವು ಅದನ್ನೇನಾದ್ರು ಒಪ್ಕೊತೀವ? ಖಂಡಿತ ಇಲ್ಲ. ಇದು ನಮಗೆ ಗೊತ್ತಿಲ್ದಂಗೆ ಆಗ್ತಾ ಇರುತ್ತೆ ತುಂಬ ಸಲ. ಹಾಗಾಗಿ ಕೋಪದಲ್ಲಿದ್ದಾಗ, ಆವೇಶದಲ್ಲಿದ್ದಾಗ ಯಾರನ್ನು ದ್ವೇಷಿಸಬಾರ್ದು, ಅವ್ರ ಬಗ್ಗೆ ಏನು ಕೆಟ್ಟದಾಗಿ ಮಾತಾಡಬಾರ್ದು. ನನ್ನ ಪ್ರಕಾರ ಮೂರ್ಖರಷ್ಟೇ ಶತ್ರುಗಳನ್ನು ಹುಟ್ಟಾಕೋದು, ಮೂರ್ಖರಷ್ಟೇ ದ್ವೇಷನ ಹರಡೋದು, ದ್ವೇಷನ ಸಾಧಿಸೋದು. ಬುದ್ಧಿವಂತರು ಮಾತ್ರ ಯಾವತ್ತಿಗೂ ಒಬ್ಬರ ಹತ್ರ ದ್ವೇಷನ ಕಟ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕಂದರೆ ಅದರಿಂದ ಏನು ಬೆನಿಫಿಟ್ಟೂ ಇಲ್ಲ. ಒಬ್ರು ಯಾರಾದರೂ ನಮಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ನಾವು ಅವ್ರನ್ನ ಬಿಟ್ಬಿಡಬೇಕು. ಸುಮ್ಮನೆ ಆಯ್ತಪ್ಪ ಆರಾಮಾಗಿರುವಂಥದ್ದು ಅನ್ಬೇಕು. ಆದರೆ ದ್ವೇಷ ಮಾತ್ರ ಯಾವತ್ತಿಗೂ ಕಟ್ಕೊಳ್ಳೋಕ್ಕೆ ಹೋಗಬಾರ್ದು. ನೀವು ಸ್ವಲ್ಪ ಕೂತ್ಕೊಂಡು ಆರಾಮಾಗಿ ಯೋಚನೆ ಮಾಡಿ, ನಿಮಗೆ ಯಾರ ಮೇಲಾದರೂ ದ್ವೇಷ ಇದ್ದರೆ ಬೇಗ ಹೋಗಿ ಕೂತ್ಕೊಂಡು ಅದನ್ನು ಬಗೆಹರಿಸಿ. ಅಕಸ್ಮಾತ್ ಅವ್ರೇನಾದ್ರು ಬಂದಿಲ್ಲ ಅಂತಂದರೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ. ಒಂದಲ್ಲ ಒಂದು ದಿವಸ ಅವರೇ ಖಂಡಿತ ಬರ್ತಾರೆ.